ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to the channel Nishkala's parapancha. Friends, ಎಲ್ಲರೂ ಹೇಗಿದ್ದೀರಾ? ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ತುಂಬಾನೇ ದಿನ ಆಗಿತ್ತು ವಿಡಿಯೋ ಅಪ್ಲೋಡ್ ಮಾಡಿ. ಇದು ತುಂಬಾನೇ ಹಿಂದಿನ ದಿನೇ ವಿಡಿಯೋ ಆಗಿರುತ್ತೆ, ಒನ್ ವೀಕ್ ಬ್ಯಾಕ್ ವಿಡಿಯೋ. ನಮ್ಮನೆಯವರಿಗೆ ಲಾಸ್ಟ್ ಡೇ ರಜಾ ಇದ್ದಿದ್ರಿಂದ ಹೊರಗಡೆ ಹೋಗೋಣ, ಸುಮ್ಮನೆ ಏನಕ್ಕೆ ರಜಾ ವೇಸ್ಟ್ ಮಾಡ್ಕೊಬೇಕು ಅಂತ ನಾವು ಹೊರಟಿದ್ದೆ ಶ್ರೀರಂಗಪಟ್ಟಣ ಕಡೆಗೆ. ಒನ್ ಡೇ ಟ್ರಿಪ್ ಕೂಡ ಆಗುತ್ತೆ, ರಜಾ ಕೂಡ ಎಂಜಾಯ್ ಮಾಡ್ದಂಗೆ ಆಗುತ್ತೆ ಅಂತ. ಮಕ್ಕಳು ಕೂಡ ಇನ್ನೊಂದು ವೀಕ್ ಆದ್ಮೇಲೆ ಸ್ಕೂಲ್ ಎಲ್ಲ ಸ್ಟಾರ್ಟ್ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಹೊರಗಡೆ ಎಲ್ಲ ಓಡಾಡಿದ್ರೆ ಮಕ್ಕಳು ಕೂಡ ಖುಷಿ ಆಗುತ್ತೆ. ಮತ್ತೆ ನನಗಂತೂ ಈ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ತುಂಬಾ ದಿವಸದಿಂದ ಅನ್ಕೊಂತಾ ಇದ್ದೆ, ಆದ್ರೆ ಹೋಗಕ್ಕಾಗಿರ್ಲಿಲ್ಲ. ಅದಕ್ಕೋಸ್ಕರ ಪೆಟ್ರೋಲ್ ಕೂಡ ಹಾಕಿಸ್ಕೊಂಡು ನಾವು ಹೊರಟ್ವಿ. ಗಾಡಿಲೇ ಹೊರಟ್ವಿ, ಬೈಕಲ್ಲಿ. ನಮ್ಮ ಕಾರ್ ಬರೋದು ಇನ್ನೊಂದ್ ಸ್ವಲ್ಪ ದಿನ ಲೇಟ್ ಆಗುತ್ತೆ. ಅದಕ್ಕೋಸ್ಕರ ತುಂಬಾ ಬಿಸಿಲಿದ್ರಿಂದ ಮಕ್ಕಳು ಕೂಡ ಕ್ಯಾಪ್ ಎಲ್ಲ ವೇರ್ ಮಾಡ್ಕೊಂಡಿದ್ರು. ಹ್ಮ್ ಹೋಗೋಣ ನೋಡೋಣ ಅಂತ. ಅವತ್ತು ಭೂವರಾಹ ಸ್ವಾಮಿಗೆ ಹೋಗಿದ್ ವಿಡಿಯೋನ ನಾನು ಅಪ್ಲೋಡ್ ಮಾಡಿದ್ದೆ. ಅದ್ರಲ್ಲಿ ಆ ಬೇರೆ ಗಾಡೀಲಿ ಹೋಗಿದ್ರಿಂದ ಸ್ವಲ್ಪ ಕೂತ್ಕೊಳಕ್ ಆಗ್ತಾ ಇರ್ಲಿಲ್ಲ. ಅದಕ್ಕೋಸ್ಕರ ಇವತ್ತು ಸ್ಕೂಟಿಲಿ ಹೋಗೋಣ, ಸ್ವಲ್ಪ ಹತ್ರ ಕೂಡ ಇರೋದ್ರಿಂದ ಶ್ರೀರಂಗಪಟ್ಟಣ ಓಕೆ ಚೆನ್ನಾಗಿ ಹೋಗ್ಬಿಟ್ಟು ಬರ್ಬೋದು ಅಂತ ನಾವು ಕೂಡ ಹೊರಟ್ವಿ. ನನಗೆ ಲಾಂಗ್ ಡ್ರೈವ್ ಕಾರಲ್ಲಿಂತ ಬೈಕಲ್ಲಿ ಹೋಗಕ್ಕೇನೆ ತುಂಬಾ ಇಷ್ಟ. ಯಾವಾಗ ಕೂಡ ನಮ್ಮ ಮನೆಯವರು ಅಲ್ಲಿ ತಮ್ಮನ ಮನೆಗೆ ಹೋದ್ರು ಕೂಡ ಅಲ್ಲಿ ಕೂಡ ಕಾರ್ ಇದೆ ಅಲ್ವಾ, ಅದನ್ನ ತಗೊಂಡ್ ಹೋಗೋಣ ಅಂತಾರೆ. ಆದ್ರೆ ನಾನು ಬೈಕಲ್ಲೇ ಹೋಗೋಣ, ಬೈಕಲ್ಲಿ ಹೋಗಕ್ ತುಂಬಾನೇ ಇಷ್ಟಪಡ್ತೀನಿ. ದೇವಸ್ಥಾನ ಬರ್ತಿದ್ದಂಗೆನೆ ತುಂಬಾನೇ ಖುಷಿ ಆಯ್ತು. ಯಾಕಂದ್ರೆ ಅಲ್ಲಿ ಗರುಡ ಸ್ವಾಮಿ ಇದಾರಲ್ವಾ, ಅವ್ರದ್ದು ಮೆರವಣಿಗೆ ನಡೀತಾ ಇತ್ತು. ನನಗಂತೂ ಎಷ್ಟು ಖುಷಿ ಆಯ್ತು ಅಂತ ಅಂದ್ರೆ ತುಂಬಾ ಚೆನ್ನಾಗಿ ದರ್ಶನ ಆಯ್ತು. ಆ ಕರೆಕ್ಟ್ ಆಗಿ ನಾವು ಹೋಗಿದ್ವಿ ಮಧ್ಯಾಹ್ನ ಟೈಮಲ್ಲಿ. ಹ್ಮ್ ಬಿಸಿಲು ಕೂಡ ತುಂಬಾ ಇದ್ದಿದ್ರಿಂದ ಬಿಸಿಲು ಸಖತ್ ಆಗ್ತಾ ಇತ್ತು. ಆದ್ರೂ ಕೂಡ ಈ ತರ ದರ್ಶನ ಆಗ್ಬಿಟ್ರೆ ಎಷ್ಟು ಖುಷಿ ಆಗುತ್ತಲ್ವಾ. ಅಷ್ಟು ದೂರ ಹೋಗಿದ್ದು ಕೂಡ ತುಂಬಾನೇ ಸಾರ್ಥಕ ಅನ್ಸ್ಬಿಡುತ್ತೆ ನಮಗಂತೂ. ತುಂಬಾ ಚೆನ್ನಾಗಿ ದರ್ಶನ ಆಯ್ತು. ಇಲ್ಲೂ ಕೂಡ ಮೊದ್ಲೇ ದರ್ಶನ ಮಾಡ್ಕೊಂಡು ಹೋಗಿ ಗಾಡಿನ ಪಾರ್ಕ್ ಮಾಡಿದ್ವಿ. ಪಾರ್ಕ್ ಮಾಡಿದ್ ಆದ್ಮೇಲೆ ಅಲ್ಲೇ ಪಕ್ಕದಲ್ಲೇ ಕೋಸಂಬರಿ ಕೊಡ್ತಾ ಇದ್ರು, ಮಜ್ಜಿಗೆ ಕೊಡ್ತಾ ಇದ್ರು, ಪಾನಕ ಕೊಡ್ತಾ ಇದ್ರು. ಅದನ್ನೆಲ್ಲ ಪ್ರಸಾದ ಮಿಸ್ ಮಾಡ್ಕೊಳಕ್ಕಂತೂ ಆಗಲ್ಲ ಅಲ್ವಾ. ಅದಕ್ಕೋಸ್ಕರ ನನಗಂತೂ ಈ ತರ ಪ್ರಸಾದಗಳೆಲ್ಲ ಸಖತ್ ಇಷ್ಟ ಆಗತ್ತೆ. ನನ್ ತಂಗಿ ಮಗಳಿಗಂತೂ ಇನ್ನೂ ಇಷ್ಟ ಆಗುತ್ತೆ, ಅವಳು ಪ್ರಸಾದ ಅಂತ ಹೇಳ್ತಾನೆ ಇರ್ತಾಳೆ. ನಾವು ಕೂಡ ಕೋಸಂಬರಿ ಮಜ್ಜಿಗೆ ಎಲ್ಲ ಇಸ್ಕೊಂಡು ತಿಂದಿಟ್ಟು ದೇವ್ರ ದರ್ಶನ ಮಾಡಕ್ಕೆ ಅಂತ ಹೋಗ್ತಾ ಇದ್ವಿ. ಅಲ್ಲಿ ಆ ಕಡೆ ಈ ಕಡೆ ಎಲ್ಲ ಸ್ಲಿಪ್ಪರ್ಸ್ ಎಲ್ಲ ಬಿಡಕ್ ಬಿಡಲ್ಲ, ಮತ್ತೆ ಅವ್ರು ಎತ್ಕೊಂಡು ಹೋಗ್ಬಿಡ್ತಾರೆ, ಮತ್ತೆ ಇನ್ನೊಂದ್ಸರಿ ಸಿಗದೇ ಇಲ್ಲ. ಅದಕ್ಕೋಸ್ಕರ ಅಲ್ಲಿ ಸ್ಲಿಪ್ಪರ್ಸ್ ಎಲ್ಲ ಬಿಡಕ್ಕೆ ಅಂತಾನೆ ಒಂದ್ ಸ್ಟ್ಯಾಂಡ್ ಮಾಡಿರ್ತಾರೆ ಅಲ್ವಾ, ಅಲ್ಲಿನೇ ಬಿಡ್ಬೇಕಾಗತ್ತೆ. ಅಲ್ಲಿನೇ ಬಿಟ್ಬಿಟ್ಟು ನಾವು ಮಜ್ಜಿಗೆ ಪಾನಕ ಎಲ್ಲ ಕುಡ್ಕೊಂಡು ನಾವು ಹೊರಟ್ವಿ. ಇವಾಗ ತುಂಬಾನೇ ಕಾಲೆಲ್ಲ ಸುಡ್ತಾ ಇರುತ್ತೆ, ತುಂಬಾನೇ ಬಿಸಿಲಿರೋದ್ರಿಂದ ಫ್ರೆಂಡ್ಸ್ ಹೊರಗಡೆ ಹೋಗೋದೂನು ಮಕ್ಳು ಕರ್ಕೊಂಡು ಹೋಗೋದೂನು ಸ್ವಲ್ಪ ಕಷ್ಟ ಆಗುತ್ತೆ. ಇವರಿಬ್ರು ಸ್ವಲ್ಪ ದೊಡ್ಡವರಾಗಿರೋದ್ರಿಂದ ಓಕೆ ಓಕೆ ಹೋಗ್ಬೋದು. ಅದಕ್ಕೋಸ್ಕರ ನಾವು ಬಬ್ಲುನ ಊರಲ್ಲೇ ಬಿಟ್ಬಿಟ್ಟು ಬಂದಿದ್ವಿ. ಇವ್ರಿಗೆ ಕೂಡ ಸ್ವಲ್ಪ ಹೊರಗಡೆ ಕರ್ಕೊಂಡು ಹೋಗ್ಬೇಕು ಅಂತ. ಹೂವೆಲ್ಲ ತುಂಬಾನೇ ಫ್ರೆಶ್ ಆಗಿ ಕಾಣಿಸ್ತಿತ್ತು, ಅದಕ್ಕೋಸ್ಕರ ನಾನು ದೇವಸ್ಥಾನದ ಮುಂದೆ ಒಂದು ವಿಡಿಯೋನ ಮಾಡ್ಕೊಂಡೆ. ದರ್ಶನ ಅಂತೂ ತುಂಬಾನೇ ಚೆನ್ನಾಗಾಯ್ತು. ಹೊರಗಡೆ ಎಲ್ಲ ಸ್ವಲ್ಪ ಜನ ಕಾಣಿಸ್ತಾ ಇದ್ರು, ಒಳಗಡೆ ಹೋಗ್ತಾ ಹೋಗ್ತಾ ಸ್ವಲ್ಪನೇ ಕ್ಯೂ ಇತ್ತು, ನಾರ್ಮಲ್ ಕ್ಯೂ ಇತ್ತು. ಆದ್ರೆ ನಾವ್ ಆ ಕಡೆಯಿಂದ ದರ್ಶನ ಮುಗಿಸ್ಕೊಂಡು ಬರೋ ಅಷ್ಟ್ರಲ್ಲಂತೂ ತುಂಬಾನೇ ರಶ್ ಆಗ್ಬಿಟ್ಟಿತ್ತು.
ಆ ಯಾಕಂದ್ರೆ ನಾವು ಹೋಗಿದ್ದಿದ್ದು ಸ್ಪೆಷಲ್ ಕ್ಯೂ ಆಗಿರೋದ್ರಿಂದ ಒಂದು ಟ್ವೆಂಟಿ ಮಿನಿಟ್ಸ್ ಆಗ್ಲಿಲ್ಲ, ಒಂದ್ ಫಿಫ್ಟೀನ್ ಮಿನಿಟ್ಸ್ ಅಲ್ಲೆಲ್ಲ ದರ್ಶನ ಆಗೋಯ್ತು. ತುಂಬಾ ಚೆನ್ನಾಗಿ ದರ್ಶನ ಆಯ್ತು. ಆ ಯಾಕಂದ್ರೆ ನಾವು ಚಿಕ್ಕದ್ರಿಂದನೂ ಟ್ರಿಪ್ ಅಂತ ಬರ್ತಿದ್ದಿದ್ದೆ ಮೈಸೂರಿಗೆ. ಶ್ರೀರಂಗಪಟ್ಟಣ, ನಂಜನಗೂಡು, ನಿಮಿಷಾಂಬ ಎಲ್ಲ ಪ್ರತಿಯೊಂದೂನು ನಮ್ಗೆ ಟ್ರಿಪ್ ಅಲ್ಲಿ ನಾನು ಒಂದ್ ಫಿಫ್ತ್ ಸ್ಟ್ಯಾಂಡರ್ಡ್ ಇಂದ ಟ್ರಿಪ್ ಬಂದಿರ್ಬೋದು. ಪ್ರತಿ ವರ್ಷ ಟ್ರಿಪ್ ಹೋಗ್ ಬಂದಿದ್ರು ಈ ಕಡೆನೆ ಬರೋರು, ಧರ್ಮಸ್ಥಳ, ಸುಬ್ರಹ್ಮಣ್ಯ. ಪ್ರತಿ ವರ್ಷನೂ ಕೂಡ ಬಂದಿದ್ದೀನಿ. ಅದಕ್ಕೋಸ್ಕರ ಏನೋ ಒಂದು ಅಟ್ಯಾಚ್ಮೆಂಟ್ ಈ ಕಡೆ ದೇವಸ್ಥಾನಗಳೆಲ್ಲ ದರ್ಶನ ಮಾಡ್ಕೊಬೇಕು ಅಂತ ಅಂದ್ರೆ. ಹೊರಗಡೆ ವಿಡಿಯೋಸ್ ಎಲ್ಲ ಮಾಡಕ್ ಬಿಡಲ್ಲ, ಅದಕ್ಕೋಸ್ಕರ ನಾನು ಹಾಗೇನೆ ಈಗಂತೂ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದ್ಮೇಲೆನೆ ವಿಡಿಯೋ ಸ್ಟಾರ್ಟ್ ಮಾಡಿದೆ. ಆ ಮೊದ್ಲೆಲ್ಲ ಇಲ್ಲೂ ಕೂಡ ಪ್ರಸಾದಕ್ಕೆ ಲಡ್ಡು ಅಂತ ಕೊಡೋರು, ಇವಾಗೆಲ್ಲ ಸ್ಟಾಪ್ ಮಾಡಿದ್ದಾರೆ ಅನ್ಸುತ್ತೆ. ನಾನ್ ಟೂ ಟೈಮ್ಸ್ ಬಂದಿದ್ದೀನಿ, ಅದಾದ್ಮೇಲೆ ಟೂ ಟೈಮ್ಸ್ ಕೂಡ ನಮ್ಗೆ ಲಡ್ಡು ಪ್ರಸಾದ ಏನು ಸಿಕ್ಕಿಲ್ಲ. ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡಿದ್ವಿ. ಅದಾದ್ಮೇಲೆ ನಾವು ಸ್ವಲ್ಪ ಫೋಟೋಸ್ ವಿಡಿಯೋಸ್ ಎಲ್ಲ ತಗೊಳಕ್ಕೂ ನಿಂತ್ಕೊಳಕ್ ಆಗ್ತಿರ್ಲಿಲ್ಲ, ಅಷ್ಟು ಬಿಸಿಲಿತ್ತು, ಕಾಲ್ ಕೂಡ ಅಷ್ಟೇ ಸುಡ್ತಾ ಇತ್ತು. ಒಂದೆರಡು ಫೋಟೋಸ್ ಎಲ್ಲ ತಗೊಂಡು ನಾವು ಹೊರಗಡೆ ಬಂದ್ವಿ. ಹೊರಗಡೆ ಬಂದ್ಮೇಲೂ ಇನ್ನೂ ಪಾನಕ ಎಲ್ಲ ಕೊಡ್ತಾ ಇದ್ರು, ತುಂಬಾನೇ ಜಾಸ್ತಿ ಎಲ್ಲ ಮಾಡಿದ್ರು. ತುಂಬಾನೇ ಜನಕ್ಕೆ ಈ ತರ ಆ ಮಾಡಿದ್ರೆ ಹೆಲ್ಪ್ ಆಗುತ್ತೆ, ಮತ್ತೆ ಈ ಬಿಸಿಲಲ್ಲಿ ಆ ಬಂದಿರೋ ಭಕ್ತಾದಿಗಳು ಕೂಡ ಹೆಲ್ಪ್ ಆಗುತ್ತೆ ಅಂತಾನೆ ಹೇಳ್ಬೋದು. ಅದಾದ್ಮೇಲೆ ನಾವು ಹೊರಟಿದ್ದು ಎಲ್ಲಿಗೆ ಗೊತ್ತಾ? ಈ ದೇವಸ್ಥಾನಕ್ಕೆ ಹೋದ್ರೆ ಯಾವ್ದೇ ಯಾರಾದ್ರೂ ಮಾಡ್ಸಿರ್ತಾರೆ ಅಂತೆಲ್ಲ ಹೇಳ್ತಾರಲ್ವಾ, ಮಾಟ ಮಾಡ್ಸಿರ್ಬೋದು, ದೃಷ್ಟಿ ಆಗಿರ್ಬೋದು, ಆ ತರದೆಲ್ಲ ಈ ದೇವಸ್ಥಾನಕ್ಕೆ ಹೋದ್ರೆ ತಡೆ ಒಡ್ಸ್ಕೊಂಬಂದ್ರೆ ನಿವಾರಣೆ ಆಗತ್ತೆ ಅಂತ ಹೇಳ್ತಾರೆ. ನಾನ್ ಆಲ್ರೆಡಿ ಒಂದ್ಸರಿ ಬಂದಿದ್ದೀನಿ ಇಲ್ಲಿಗೆ, ಆದ್ರೆ ಇದು ಸೆಕೆಂಡ್ ಟೈಮು. ತುಂಬಾ ದಿವಸದಿಂದ ಅನ್ಕೊಂತಿದ್ವಿ ಹೋಗ್ಬೇಕು ಹೋಗ್ಬೇಕು ಅಂತ, ಆದ್ರೆ ಹೋಗಕ್ ಆಗಿರ್ಲಿಲ್ಲ. ಇದ್ ಕೂಡ ನೋಡ್ತಾ ಇರ್ಬೋದು ನೀವು, ಇದು ಕೋಟೆ. ಅದ್ರೊಳಗಡೆನೂ ತುಂಬಾ ಚೆನ್ನಾಗಿರುತ್ತೆ. ಬಿಸಿಲಾಗಿರೋದ್ರಿಂದ ಅಷ್ಟು ಹೋಗಕ್ಕಾಗ್ಲಿಲ್ಲ. ನಾವು ಇವಾಗ ಸೇತುವೆನ ದಾಟ್ಕೊಂಡು ಹೋಗ್ತಿದೀವಿ. ತುಂಬಾ ಹಳೆ ಸೇತುವೆ. ಫಸ್ಟ್ ಟೈಮ್ ಬಂದಾಗ ಈ ಸೇತುವೆ ಮೇಲೆ ನಾವು ಕಾರಲ್ಲಿ ಹೋಗ್ಬಿಟ್ಟಿದ್ವಿ. ನಮ್ಮಮ್ಮ ಅಂತೂ ಸಖತ್ತು ಭಯ ಪಟ್ಕೊಂತ ಇದ್ರು, ಬೇಡ ಮಕ್ಳಿದಾರೆ, ಹಳೆ ಸೇತುವೆ ಹೋಗೋದ್ ಬೇಡ ಅಂತ. ಮತ್ತೆ ಇಲ್ಲಾಂದ್ರೆ ನಾವು ಪಾಂಡವಪುರ ಆ ಕಡೆ ಹೋದ್ರೆ ಅಲ್ಲಿಂದ ಆಟೋ ಎಲ್ಲ ಸಿಗುತ್ತೆ ಅಂತ ನಮ್ ಫ್ರೆಂಡ್ಸ್ ಎಲ್ಲ ಹೇಳ್ತಾ ಇರ್ತಾರೆ. ನಮ್ ಫ್ರೆಂಡ್ಸ್ ಹೇಳಿದ್ರಿಂದ ಇಲ್ಲೂ ಕೂಡ ತುಂಬಾ ಜನ ಹೋಗ್ತಾರೆ ಇಲ್ಲಿಗೆ, ಕೇಳ್ಪಟ್ಟಿದೀನಿ. ಆದ್ರೆ ಇಲ್ಲಿಗೆ ಬಂದಾಗಿಂದ ನಮ್ ಫ್ರೆಂಡ್ಸ್ ಹೇಳಿದ್ರು, ಅದಕ್ಕೋಸ್ಕರ ನಾನ್ ಕೂಡ ಒಂದ್ಸರಿ ಹೋಗ್ ಬಂದಿದ್ದೆ. ಇದು ಸೆಕೆಂಡ್ ಟೈಮು. ತುಂಬಾ ದಿವಸದಿಂದ ಅನ್ಕೊಂತಿದ್ವಿ ಹೋಗ್ಬೇಕು ಹೋಗ್ಬೇಕು ಅಂತ, ಆ ಅದಕ್ಕೋಸ್ಕರ ಹೊರಟ್ವಿ ಇವತ್ತು. ಅಲ್ಲೂ ಕೂಡ ಹೋದಂಗಾಗತ್ತೆ ಅಂತ. ಈ ಕಡೆ ಯಾವಾಗ ಬಂದ್ರುನು ಹಚ್ಚ ಹಸಿರಾಗಿರುತ್ತೆ, ಯಾಕಂದ್ರೆ ನಮ್ಮ ಮಂಡ್ಯ ಡಿಸ್ಟಿಕ್ ಅಲ್ವಾ, ಅದಕ್ಕೋಸ್ಕರ ಯಾವಾಗ್ಲೂ ನೀರು, ಕಾವೇರಿ ನೀರು. ಆಲೆ ಮನೆ ಅಂತೂ ನಾನ್ ಹೋಗ್ತಾ ಇರೋದು ಫಸ್ಟ್ ಟೈಮು. ಆ ಕಡೆಯಿಂದ ಬರ್ಬೇಕಾದ್ರೆ ಹೋಗೋಣ ಎಲ್ಲ ನೋಡ್ಕೊಂಡು ಅಂದ್ಬಿಟ್ಟು ನಾವಿವಾಗ ಅಹಲ್ಯಾದೇವಿ ಅಂತಾನೂ ಕರೀತಾರೆ, ಆರತಿ ಉಕ್ಕಡ ಅಂತ ಇನ್ನೂ ಫೇಮಸ್ ಆರತಿ ಉಕ್ಕಡ ಅಂತ. ಈಗ ಟಿವಿ ಅಲ್ಲೆಲ್ಲ ಪ್ರೋಗ್ರಾಮ್ಸ್ ಎಲ್ಲ ಮಾಡಿದ್ರು, ಮತ್ತೆ ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ತುಂಬಾ ಫೇಮಸ್ ಅಂತ ತೋರಿಸ್ತಾ ಇರ್ತಾರಲ್ವಾ, ಅವಾಗ ಅಹಲ್ಯಾದೇವಿ ಅಂತಾನೆ ಹೇಳಿದ್ರು. ಅದಕ್ಕೋಸ್ಕರ ನಮ್ ತಂಗಿ ಯಜಮಾನ್ರು ಒಂದ್ಸರಿ ಇಲ್ಲಿ ಕರ್ಕೊಂಡ್ ಬಂದಿದ್ದು ನಮ್ಮನ್ನೆಲ್ಲ. ನಾವ್ ಇಷ್ಟ ಹತ್ರ ಇದ್ದಿದ್ರು ನಮಗ್ ಗೊತ್ತೇ ಇರ್ಲಿಲ್ಲ. ಆ ಬಂದ್ವಿ, ಪೂಜೆಗೆ ಹಣ್ಣು ಕಾಯಿ ಎಲ್ಲ ತಗೊಂಡು ದೇವ್ ದರ್ಶನ ಮಾಡೋಣ ಅಂತ ಹೋದ್ವಿ. ದರ್ಶನ ಅಂತೂ ಎಷ್ಟು ಚೆನ್ನಾಗಾಯ್ತು ಅಂತಂದ್ರೆ ತುಂಬಾನೇ ರಶ್ ಏನ್ ಇರ್ಲಿಲ್ಲ. ಅವತ್ತು ಹುಣ್ಣಿಮೆ ಕೂಡ ಆಗಿರೋದ್ರಿಂದ ರಶ್ ಇರುತ್ತೆ ಅಂತ ನಾನ್ ಅನ್ಕೊಂಡಿದ್ದೆ. ಮೀಡಿಯಂ ರಶ್ ಇತ್ತು.
ದರ್ಶನ ಎಲ್ಲ ಆದ್ಮೇಲೆ ನಾನು ಅಲ್ಲಿ ಪೂಜಾರಿ ಇರ್ತಾರಲ್ವಾ, ಅವ್ರನ್ನ ಕೇಳ್ದೆ ಒಳಗಡೆ ಬರ್ಬೋದಾ ಬಿಡ್ತೀರಾ ಅಂತ. ಅವ್ರು ಕೇಳ್ಕೊಂಡ್ ತಕ್ಷಣ ಬಿಟ್ರು. ಎಷ್ಟು ಖುಷಿ ಆಯ್ತು ಅಂದ್ರೆ ನನಗಂತೂ ತುಂಬಾನೇ ಖುಷಿ ಆಯ್ತು. ನಮ್ಮನೆಯವರಿಗೆ ಒಂದ್ ಫೋನ್ ಬಂದ್ಬಿಡ್ತು, ಎಮರ್ಜೆನ್ಸಿ ಫೋನ್ ಅಂತ. ಅವರು ಫಸ್ಟ್ ಇಂದ ಲಾಸ್ಟ್ ವರ್ಗು ನಾನು ಕೇಳಿ ಅಲ್ಲಿ ಹೋಗೋಣ ಮುಂದೆ ಅಂತಿದ್ದೀನಿ, ಅವ್ರು ಕೇಳಕ್ಕೆ ರೆಡಿ ಇಲ್ಲ, ಫೋನಲ್ಲೇ ಫೋನಲ್ಲೇ ಬ್ಯುಸಿ ಆಗ್ಬಿಟ್ರು. ಅದಕ್ಕೋಸ್ಕರ ನಾನೇ ಕೇಳ್ದೆ. ತುಂಬಾ ಚೆನ್ನಾಗಿ ದರ್ಶನ ಆಯ್ತು. ತಾಯಿ ಮುಂದೆ ಹತ್ತು ನಿಮಿಷ ನೆಮ್ಮದಿಯಾಗಿ ಕೂತ್ಕೊಂಡು ಬೇಡ್ಕೊಂಡು ಆ ಬಂದೆ. ತುಂಬಾನೇ ಚೆನ್ನಾಗಿ ಮನ್ಸಿಗಂತೂ ತುಂಬಾನೇ ನೆಮ್ಮದಿ ಆಯ್ತು. ಅದಾದ್ಮೇಲೆ ಇಲ್ಲಿ ಯಾರಾದ್ರೂ ದೃಷ್ಟಿ ಆಗಿದ್ರೆ, ಯಾವ್ದಾದ್ರು ದುಡ್ಡಿ ಕಾಸಿನ ಸಮಸ್ಯೆ ಆಗಿರ್ಬೋದು, ಯಾರಾದ್ರೂ ಏನಾದ್ರೂ ಮಾಡ್ಸಿದ್ರೆ ಆಗಿರ್ಬೋದು, ಅದಕ್ಕೆಲ್ಲ ತಡೆ ಒಡೆಯೋದು ಅಂತ ಒಡಿಸ್ತಾರೆ. ಫಸ್ಟ್ ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು ಹಣ್ಣು ಕಾಯಿ ಎಲ್ಲ ಮಾಡಿಸ್ಕೊಂಡು ನಿಂಬೆ ಹಣ್ಣು ಕೂಡ ಕೊಡ್ತಾರೆ ಇಲ್ಲಿ ದೇವ್ರ ಹತ್ರ ಮಂತ್ರಿಸಿದ ನಿಂಬೆ ಹಣ್ಣು ಕೂಡ. ಅದನ್ನ ನೀವು ಮನೇಲಿ ಇಟ್ಬಿಟ್ಟು ಬಂದು ಪೂಜೆ ಮಾಡಿ ಅದನ್ನ ಮನೆಯವರೆಲ್ಲ ಜ್ಯೂಸ್ ಎಲ್ಲ ಮಾಡ್ಕೊಂಡು ಕುಡಿಬೋದು. ನಮ್ಮೂರ್ ಕಡೆನೂ ಇದೆ ದೇವಸ್ಥಾನ ಈ ತರನೇ. ಆ ಇದ್ ಹೇಳ್ದೆ ಅಲ್ವಾ, ದೇವ್ರ ಮುಂದೆ ಕೂತಾಗ್ಲೇ ನನ್ಗೆ ಕಣ್ಣೀರ್ ಬಂದ್ಬಿಡ್ತು, ಅಷ್ಟು ಚೆನ್ನಾಗ್ ದರ್ಶನ ಆಯ್ತು. ಅಲ್ಲಿ ದರ್ಶನ ಮಾಡ್ಕೊಂಡು ನಾವು ಬಂದ್ವಿ. ಅಲ್ಲೇ ಒಂದು ಕೊಣ ತರ ಮಾಡಿದ್ದಾರೆ, ಅಲ್ಲಿ ತಡೆ ಒಡ್ಕೊಡ್ತಾರೆ, ಅದನ್ ಕೂಡ ಮಾಡಿಸ್ಕೊಬೋದು. ಅದಲ್ದೇನೆ ದೇವ ಸುತ್ ದೇವ್ರ ಸುತ್ತ ಹ್ಮ್ ಏನಂತಾರೆ ಕಪ್ಪುದು ಎಳ್ಳಿರುತ್ತಲ್ವಾ, ಅದನ್ ಕೂಡ ಹಾಕಿ ನಮ್ ಕಷ್ಟ ಎಲ್ಲ ಪರಿಹಾರ ಆಗ್ಲಿ ಅಂತ ಕೇಳ್ಕೊಂತಾರೆ. ಇಲ್ಲಿ ಏನಂತ ಅಂತ ಅಂದ್ರೆ ಒಂದ್ ಬೇಜಾರು ನನಗೆ ಏನಂತ ಅಂದ್ರೆ, ಒಂದ್ ಇಷ್ಟು ಅಂತ ಒಟ್ಟಿಗೆನೆ ಕಲೆಕ್ಟ್ ಮಾಡ್ಬಿಟ್ರೆ ಏನು ಅನ್ಸಲ್ಲ. ಆದ್ರೆ ಫಸ್ಟ್ ಎಂಟ್ರೆನ್ಸ್ ಒಂದ್ ಟೆನ್, ಎಲ್ಲ ಕಡೆ ಒಂದೊಂದ್ ಟೆನ್ ರುಪೀಸ್ ಬೇಕಾಗುತ್ತೆ. ನೀವ್ ಯಾವಾಗ್ಲೂ ಯಾರು ಹೋಗೋರು ಅಂತ ಇದ್ರೆ ಒಂದ್ ಹಂಡ್ರೆಡ್ ರುಪೀಸ್ಗೆ ಟೆನ್ ಟೆನ್ ರುಪೀಸ್ ಚೈನ್ನೇ ತಗೊಂಡೋಗಿ. ಹಿಂಗ್ ಹೇಳ್ತಿದೀನಿ ಅಂತ ಬೇಜಾರ್ ಮಾಡ್ಕೋಬೇಡಿ ಆಯ್ತಾ. ನಾವು ಕೂಡ ಎಲ್ಲ ಮಾಡಿಸ್ಕೊಂಡು ಬಂದ್ವಿ. ನಿಜವಾಗ್ಲೂ ಮನ್ಸಿಗಂತೂ ತುಂಬಾನೇ ನೆಮ್ಮದಿ ಆಯ್ತು, ತುಂಬಾನೇ ಶಾಂತಿ ಆಯ್ತು. ಆ ನಾನ್ ಯಾವಾಗ್ಲೂ ಒಂದ್ಸರಿ ನಾನ್ ನಿಮ್ ಜೊತೆ ಒಂದು ಶೇರ್ ಮಾಡ್ಕೊಂಡಿದ್ದೆ, ನಾವು ಜಗಳಾಡಲ್ಲ, ಈ ಮನೆಗ್ ಚೆನ್ನಾಗಿದೀವಿ, ಖುಷಿಯಾಗಿದೀವಿ ಅಂತ. ಅದಾದ್ಮೇಲೆ ಏನೋ ಗೊತ್ತಿಲ್ಲ ನನಗೆ, ಅದಾದ್ಮೇಲೆ ಯಾವಾಗ್ಲೂನು ಪದೇ ಪದೇ ಒಂದೊಂದ್ ಚಿಕ್ಕ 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 ಮಾತಿಗೆಲ್ಲ ನಾವು ಸಿಟ್ ಮಾಡ್ಕೊಳ್ಳೋದೆಲ್ಲ ಸ್ಟಾರ್ಟ್ ಮಾಡ್ಕೊಂಡ್ವಿ. ಓ ನನಗ್ ಅನ್ಸ್ತಿತ್ತು ದೃಷ್ಟಿ ಅಂತಾರಲ್ಲ, ಅದ್ ನಿಜವಾಗ್ಲೂನು ಅನ್ಸುತ್ತೆ, ಆಗತ್ತೆ ಹ್ಮ್ ಅಂತ. ಅದಕ್ಕೋಸ್ಕರ ನಾವು ಹೋಗ್ಬಿಟ್ ಬರೋಣ ಒಂದ್ಸರಿ ಅನ್ಕೊಂಡುನೆ ಹೊರಟಿದ್ವು ನಾವು. ಆಯ್ತು, ಇದಾದ್ಮೇಲೆ ಇನ್ನೊಂದ್ ಸೈಡ್ ಹೋಗ್ಬೇಕು, ಅಲ್ಲೂ ಕೂಡ ಒಂದ್ ಸ್ವಲ್ಪ ಪೂಜೆ ಎಲ್ಲ ಮಾಡಿ ಕೊಡ್ತಾರೆ. ಇಲ್ಲಿ ಪ್ರತಿಯೊಂದು ಮನೆಯವರು ಅಂಗಡಿ ಎಲ್ಲ ಇಟ್ಕೊಂಡಿದ್ದಾರೆ. ನಿಜವಾಗ್ಲೂ ಹಳ್ಳಿ ಕಡೆ ಈ ತರ ಹೊಟ್ಟೆಪಾಡಿಗೆ ಜೀವನಕ್ಕಂತೂ ತುಂಬಾನೇ ಚೆನ್ನಾಗಾಗುತ್ತೆ. ಅಲ್ಲಿಂದನೂ ಕೂಡ ನಾವೆಲ್ಲ ಮುಗಿಸ್ಕೊಂಡ್ ಬಂದ್ಮೇಲೆ ಮಕ್ಳು ಒಂದ್ ಸ್ವಲ್ಪ ಜ್ಯೂಸ್ ಎಲ್ಲ ಕುಡಿಯೋಣ ಅಂತ ಅಂದ್ರು. ಅಲ್ಲಿ ಕಬ್ಬಿನ ಜ್ಯೂಸ್ ಎಲ್ಲ ಕುಡ್ಕೊಂಡು ನಾವು ಅಲ್ಲಿಂದ ಹೊರಟಿ ಬಂದಿದ್ದೆ ನಾವು ಆಲೆ ಮನೆಗೆ. ಕಬ್ಬು ಎಲ್ಲ ಇದ್ ಮಾಡ್ಬಿಟ್ಟು ಬೆಲ್ಲ ಮಾಡ್ತಾರಲ್ವಾ ಅಲ್ಲಿಗೆ. ನನಗಂತೂ ಎಷ್ಟು ಖುಷಿ ಆಯ್ತು ಅಂತಂದ್ರೆ, ನಾನ್ ಫಸ್ಟ್ ಟೈಮು ಇದನ್ನ ನೋಡ್ತಾ ಇರೋದು, ಕಬ್ಬು ಹೇಗ್ ಮಾಡ್ತಾರೆ. ಅದಲ್ದನೆ ಇವ್ರು ನಾವ್ ಕೇಳಿದ ತಕ್ಷಣ ಅದು ಪ್ರೋಸೆಸ್ ಎಲ್ಲ ಹೇಗಾಗತ್ತೆ ಅನ್ನೋದೆಲ್ಲ ಎಕ್ಸ್ಪೀ ಎಕ್ಸ್ಪ್ಲೈನ್ ಮಾಡಿದ್ರು ನಮ್ಮ ಮನೆಯವರಿಗೆ. ಅಲ್ಲಿ ಹಿಂದಿಯವರೇ ಇದ್ದಿದ್ರಿಂದ ಅವ್ರಿಗೆ ಕನ್ನಡ ಬರ್ತಿರ್ಲಿಲ್ಲ ಜಾಸ್ತಿ. ಓ ನಾವ್ ಹಿಂದಿಲ್ ಮಾತಾಡಿದ್ರಿಂದ ಅವರಿಗೂ ಖುಷಿ ಆಯ್ತು. ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ರು, ಹೇಗ್ ಮಾಡ್ತೀವಿ, ಅದು ಎಷ್ಟೊತ್ತಿಗೆ ಒಣಗುತ್ತೆ ಅನ್ನೋದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡಿ ನಮ್ಮ ಮನೆಯವರೆಲ್ಲ ಕೇಳ್ಕೊಂತ ಇದ್ರು. ಆವಾಗ ತಾನೇ ರೆಡಿ ಮಾಡಿರೋ ಅಂತ ಬೆಲ್ಲ ಕೂಡ ಚೆಲ್ಲ ಮಾಡಿ ಒಣಗ್ಸಕ್ ಕೂಡ ಇಟ್ಟಿದ್ರು ಅಲ್ಲೇನೆ.
ನಮ್ ಚೋಟು ಸ್ವೀಟ್ಸ್ ಒಂದ್ ಸ್ವಲ್ಪ ತಗೊಂತಾಳೆ, ತಿಂತಾಳೆ, ಅದಕ್ಕೋಸ್ಕರ ಬೇಕಾ ಚೋಟು ಅಂತ ಹೇಳಿದ್ರೆ ನಗಾಡ್ಕೊಂಡು ಹೋಗ್ತಾ ಇದ್ದಾಳೆ. ಇವಾಗ ನಮ್ಮ ಮನೆಯವರೆಲ್ಲ ಕೇಳ್ಕೊಂತಾ ಇದಾರೆ ಯಾವ್ ಯಾವಾಗ ಏನೇನ್ ಪ್ರೋಸೆಸ್ ಮಾಡ್ತೀರಾ ಅಂತ. ಫಸ್ಟ್ ಅಲ್ಲಿ ಕಬ್ಬೆಲ್ಲ ಹಾಕ್ತಾರಲ್ಲ, ಅದನ್ನೆಲ್ಲ ಅವರು ಎದ್ದು ಹೋಗಿ ನನಗೆ ನನಗೆ ಅಂತಾನೆ ತೋರ್ಸಿದ್ರು. ಖುಷಿ ಆಯ್ತು ನನಗೆ. ಅಲ್ಲಿ ಇದೆಯಲ್ವಾ ಮಷೀನು, ಅದ್ರೊಳಗಡೆ ಕಬ್ಬೆಲ್ಲ ಹಾಕಿದ್ರೆ ಅದ್ರದ್ದು ರಸ ಎಲ್ಲ ಬಂದ್ಬಿಟ್ಟು ಅಲ್ಲಿ ಫಸ್ಟ್ ಮೇಲ್ಗಡೆ ಒಂದ್ ಪ್ಲೇಟ್ ಕಾಣಿಸ್ತಾ ಇದೆಯಲ್ಲ ದೊಡ್ಡದು ಬಾಣ್ಲಿ ತರ, ಅಲ್ಲಿಗೆ ಹೋಗುತ್ತೆ. ಅದಾದ್ಮೇಲೆ ನೆಕ್ಸ್ಟ್ ಬಾಣ್ಲಿಗೆ ಬರುತ್ತೆ. ಅದಾದ್ಮೇಲೆ ನೆಕ್ಸ್ಟ್ ಇವಾಗ ಮಾಡ್ತಿದಾರಲ್ವಾ ಅದು ಕುದ್ಸೋದು ಚೆನ್ನಾಗಿ. ಆ ಶೆಕೆಲಿ ಅಷ್ಟು ಬೆಂಕಿ ಒಳಗಡೆ ಕೆಲಸ ಮಾಡ್ತಿದಾರಲ್ಲ, ನಿಜವಾಗ್ಲೂ ಗ್ರೇಟ್ ಅವರು. ಯು ಪಿ ಅವರಂತೆ. ನಮ್ಮ ಮನೆಯವರು ಅವ್ರ ಜೊತೆ ಮಾತಾಡ್ಕೊಂಡು ಒಂದ್ ಸ್ವಲ್ಪ ಎಲ್ಲ ಎಲ್ಲ ಯಾವ್ಯಾವ ತರ ಅಂತ ಕೇಳ್ಕೊಂಡು ಎಲ್ಲ ಬರಕ್ಕೆ ಅಂತ ಅವ್ರು ಆ ಕಡೆ ಹೋಗ್ಬಿಟ್ಟಿದ್ರು. ನಾನು ಹಾಗೇನೆ ಒಂದ್ ಸ್ವಲ್ಪ ವಿಡಿಯೋಸ್ ಎಲ್ಲ ಮಾಡ್ಕೊಂಡೆ. ಹ್ಮ್ ಮಕ್ಳಿಗೂ ಕೂಡ ತುಂಬಾ ಒಳ್ಳೆ ಎಕ್ಸ್ಪೀರಿಯನ್ಸ್ ಈ ತರ ಎಲ್ಲ ಕರ್ಕೊಂಬರೋದು. ಮತ್ತೆ ಹಾಲಿಂದ ಎಲ್ಲ ಫ್ಯಾಕ್ಟ್ರಿಗಳೆಲ್ಲ ಇರುತ್ತಲ್ಲ, ಅಲ್ಲಿಗೂ ಕೂಡ ನಾವ್ ಒಂದ್ಸರಿ ಕರ್ಕೊಂಡ್ ಹೋಗ್ಬೇಕು ಅನ್ಕೊಂಡಿದೀವಿ. ಇದನ್ನೆಲ್ಲ ಮಕ್ಳಿಗೆಲ್ಲ ತೋರಿಸ್ಬೇಕು ಯಾವ ತರ ಮಾಡ್ತಾರೆ ಏನು ಅಂತ. ಹೋದ್ ಸರಿ ಹೋಗಿದ್ದಾಗ ಕ್ಲೋಸ್ ಆಗಿತ್ತು, ಅದೆಲ್ಲ ಸ್ಟಾರ್ಟ್ ಮಾಡಿರ್ಲಿಲ್ಲ. ಈ ಸರಿ ಪ್ರತಿಯೊಂದ್ ಪ್ರೋಸೆಸ್ ನ ನಮ್ಗೆ ನೋಡಕ್ಕೆ ಸಿಕ್ತು. ಅಲ್ಲಿ ಕಬ್ಬು ಹಾಕೋದ್ರಿಂದ ಹಿಡಿದು ಅದ್ ಜ್ಯೂಸ್ ಯಾವ ತರ ಬರುತ್ತೆ, ಅದನ್ನ ಯಾವ ತರ ಕುದಿಸ್ತಾರೆ, ಮತ್ತೆ ಯಾವ ತರ ಇನ್ನೊಂದು ಬಾಣ್ಲಿಗ್ ತಗೊಂತಾರೆ, ಅದನ್ನೆಲ್ಲ ಪ್ರೋಸೆಸ್ ಅಲ್ಲಿ ನಾವು ನೋಡಿದ್ವಿ. ಅದಾದ್ಮೇಲೆ ಈ ತರ ಅಲ್ಲಿ ಇನ್ನೊಂದು ಕೆಳಗಡೆ ಪ್ಲೇಸ್ ಇದೆ, ಅಲ್ಲಿಗ್ ಬರುತ್ತಂತೆ. ಅದಾದ್ಮೇಲೆ ಅದನ್ನ ತೆಗ್ದಿ ತೆಗ್ದಿ ಹಚ್ಚಿಗೆ ಹಾಕ್ತಾರೆ. ಅಚ್ಚು ಅದೇ ಆ ಶೇಪ್ ಅಲ್ಲಿ ಇರುತ್ತಲ್ವಾ, ಅದ್ರೊಳಗಡೆ ಹಾಕ್ಬಿಟ್ಟು ಅದನ್ನ ಒಣಗ್ಸಕ್ ಇಡ್ತೀವಿ. ಏನಿಲ್ಲ, ಒಂದು ಒನ್ ಅವರ್ ಒಳಗಡೆನೆ, ಒಂದು ಅರ್ಧ ಗಂಟೆ ಒಳಗಡೆನೆ ಅದು ಆರ್ಕೊಂಡ್ಬಿಡುತ್ತೆ ಅಂತ ಹೇಳ್ತಾ ಇದ್ರು. ನನಗಂತೂ ಆಶ್ಚರ್ಯ ಆಯ್ತು. ನಾನ್ ಅನ್ಕೊಂಡೆ ಒಂದ್ಸರಿ ಮಾಡಿದ್ರೆ ಅದು ಫುಲ್ ಒನ್ ಡೇ ಒಣಗಿಸ್ಬೇಕಾಗತ್ತೆ ಅಂತ. ಅದಾದ್ಮೇಲೆ ಒಣಗಿರೋದನ್ನ ಕೂಡ ಬಾಕ್ಸ್ ಕೂಡ ಅಲ್ಲೇ ಪ್ರಿಪೇರ್ ಮಾಡಿ ಪ್ಯಾಕ್ ಮಾಡ್ತಾ ಇದ್ರು. ಸಿಂಗಲ್ ಸಿಂಗಲ್ ಆಗಿ ಕೊಡ್ತೀರಾ ಅಂತ ಕೇಳಿದಕ್ಕೆ, ಇಲ್ಲ ಮೇಡಮ್, ಇಲ್ಲಿ ಸಿಂಗಲ್ಗೆಲ್ಲ ಕೊಡಲ್ಲ, ಹೋಲ್ಸೇಲ್ ಶಾಪ್ಗಳಿಗೆಲ್ಲ ಹೋಗುತ್ತೆ. ಮಂಗ್ಳೂರ್ ಸೈಡ್ ಆಗಿರ್ಬೋದು, ಈಗ ಬ್ಯಾಂಗ್ಳೂರ್ ಸೈಡ್ ಆಗಿರ್ಬೋದು, ಮಾ ಅದು ಮಾರ್ಕೆಟಿಗೆಲ್ಲ ಹೋಗ್ಬಿಟ್ಟು ಹೋಗ್ಬಿಡುತ್ತೆ ಅಂತ ಹೇಳ್ತಾ ಇದ್ರು ಅವರು. ನಾವು ಕೂಡ ಒಂದ್ ಸ್ವಲ್ಪ ತಗೊಂಡು ಟೇಸ್ಟ್ ಮಾಡಿದ್ವಿ. ಬಿಸಿ ಬಿಸಿ ಬೆಲ್ಲ ತಿನ್ನೋದು ತುಂಬಾನೇ ಚೆನ್ನಾಗಿರುತ್ತೆ ಅಲ್ವಾ.
ಇದೆಲ್ಲ ಆದ್ಮೇಲೆ ನಾವು ಹೊರಟ್ವಿ ಮೈಸೂರಿಗೆ ಹೋಗೋಣ ಹೊರಡೋಣ ಅಂತ. ಆದ್ರೆ ನಮ್ಮ ಮನೆಯವರು ಹೋಗೋಣ ಅನ್ನ ಇದಕ್ಕೆ ಯಾವ್ದು ರಂಗನತಿಟ್ಟಿದ್ಯಲ್ವಾ ಇಲ್ಲೇ, ಅದಕ್ಕೆ ಹೋಗೋಣ ಬರ್ಡ್ ಸೆಂಚುರಿಗೆ ಅಂತ ಹೇಳಿದ್ರು. ಆದ್ರೆ ನಮ್ಮ ಮಕ್ಳು ಬೇಡ, ಬಿಸ್ಲಿದೆ ಪಾಪ, ಇನ್ನೊಂದ್ಸರಿ ಬರೋಣ. ಮತ್ತೆ ಅವತ್ತು ಅವಳಿಗೆ ಕ್ರಿಕೆಟ್ ಮ್ಯಾಚ್ ಇತ್ತು ಮಾರನೇ ಬೆಳಿಗ್ಗೆ ಫೋರ್ ಓ ಕ್ಲಾಕ್ ಅಷ್ಟರಲ್ಲಿ ನಾವು ಮನೆಗೆ ಹೋಗ್ಬೇಕಿತ್ತು. ಅದಕ್ಕೋಸ್ಕರ ನಾವು ಮನೆಗೇನೆ ಹೊರಟಿ ಬಂದ್ವಿ. ನನ್ ದೊಡ್ಡ ಮಗಳಿಗಂತೂ ಆಟ ಅಂತ ಅಂದ್ರೆ ಯಪ್ಪ ಎಷ್ಟು ಇಷ್ಟಪಡ್ತಾಳೆ ಅಂತ ಅಂದ್ರೆ ಫೈವ್ ಫೈವ್ ತರ್ಟಿಗೆಲ್ಲ ಅಲಾರಾಮ್ ಆಗ್ತಿದ್ದಂಗೆ ಅವಳೇ ಹೇಳೋದೆಲ್ಲ ಕಲ್ತ್ಕೊಂಡ್ಬಿಟ್ಟವಳೆ. ಇವಾಗ ಇರ್ಬೇಕು, ಆದ್ರೆ ಓದೋದ್ರಲ್ಲೂ ಒಂದ್ ಸ್ವಲ್ಪ ಇರ್ಬೇಕು ಅಂತ ನನ್ನ ಅನಿಸಿಕೆ ಅನ್ಸುತ್ತೆ ಒಂದೊಂದ್ಸರಿ. ಆದ್ರೆ ಅವಳಿಗೆ ಇಂಟ್ರೆಸ್ಟ್ ಇರೋದ್ರಿಂದ ಏನು ಮಾಡಕ್ಕಾಗಲ್ಲ. ಓದೋಳು ಅಷ್ಟೇ ಚೆನ್ನಾಗ್ ಓದೋಳು, ಇವಾಗ ಒಂದ್ ಸ್ವಲ್ಪ ಡಲ್ ಆಗಿದ್ದಾಳೆ, ಅದನ್ನ ರಿಕವರ್ ಮಾಡ್ಬೇಕು. ಅದಾದ್ಮೇಲೆ ನಾವು ಬಂದ್ವಿ ಊಟಕ್ಕೆ. ಆಶೀರ್ವಾದ್ ಗ್ರ್ಯಾಂಡಿಗೆ ಬಂದಿದೀವಿ ವೆಜ್ ಊಟ ಮಾಡೋಣ ಅಂತ. ನನ್ ಮಗಳು ನಾನ್ ವೆಜ್ ಕೇಳ್ತಾ ಇದ್ಲು. ನಾವು ಬೇಡಮ್ಮ ಇವತ್ತು ದೇವಸ್ಥಾನಕ್ಕೆಲ್ಲ ಹೋಗ್ ಬಂದಿರೋದ್ರಿಂದ ವೆಜ್ಜೇ ತಿನ್ಕೊಂಡು ಹೋಗೋಣ ಅಂತ ಸ್ವಲ್ಪ ವೆಯ್ಟ್ ಮಾಡ್ಬೇಕಾಗಿತ್ತು. ತುಂಬಾನೇ ರಶ್ ಇದ್ದಿದ್ರಿಂದ ನಾವೊಂದು ಫಿಫ್ಟೀನ್ ಮಿನಿಟ್ಸ್ನೇ ವೆಯ್ಟ್ ಮಾಡಿದೀವಿ. ಅದ್ರಲ್ಲಿ ಬೇರೆ ಅವಳು ಲೇಟ್ ಆಗುತ್ತೆ ಲೇಟ್ ಆಗುತ್ತೆ ಬೇಗ ಹೋಗೋಣ ಅನ್ನೋದ್ರಲ್ಲೇ ಇದ್ಲು. ಇಲ್ಲಿ ಬಂದ್ಬಿಟ್ಟು ಅವಳು ಬುಕ್ ಎಲ್ಲ ಓದ್ತಾ ಇದ್ದಾಳೆ. ಅವ್ರು ಸರ್ವ್ ಮಾಡಕ್ಕೆಲ್ಲ ಕೊಟ್ಟಿರ್ತಾರಲ್ವಾ ಆರ್ಡರ್ ಮಾಡಕ್ಕೆ, ಅದನ್ನ ಅವ್ರ ಅಪ್ಪನ ಹತ್ರ ಎಲ್ಲ ಹೇಳ್ಸ್ಕೊಂಡ್ ಚಿಕ್ಕವಳಾಗಿರೋದ್ರಿಂದ ಆ ಏನೇನ್ ಪಪ್ಪ ಇದು ಅಂತ ಕೇಳ್ಕೊಂಡೆಲ್ಲ ನೋಡ್ತಾ ಇದ್ಲು. ಅದೆಲ್ಲ ನಾವು ಒಂದ್ ಸ್ವಲ್ಪ ಪನ್ನೀರು, ರೋಟಿ ಮತ್ತೆ ಜೀರಾ ರೈಸ್ ನನಗೆ ತುಂಬಾನೇ ಇಷ್ಟ ಆಗುತ್ತೆ ಹೊರಗಡೆ ಹೋದ್ರೆ. ಅದೆಲ್ಲ ತಗೊಂಡು ಸ್ವಲ್ಪ ತಿನ್ಕೊಂಡು ಸ್ವಲ್ಪ ಎಂಜಾಯ್ ಮಾಡ್ಕೊಂಡ್ ಬಂದ್ವಿ ಇವತ್ತಿನ ದಿನನ. ತುಂಬಾನೇ ಚೆನ್ನಾಗಿತ್ತು, ತುಂಬಾ ಪೀಸ್ಫುಲ್ ಆಗಿತ್ತು, ತುಂಬಾನೇ ನೆಮ್ಮದಿ ಅನ್ನಿಸ್ತು ಮನ್ಸಿಗೆ. ನೀವು ಕೂಡ ಈ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಅಂದ್ರೆ ಹೋಗ್ಬಿಟ್ಟು ಬನ್ನಿ, ತುಂಬಾನೇ ಚೆನ್ನಾಗಿದೆ. ದೇವಸ್ಥಾನಗಳಿಗೆ ನಾವು ಎಷ್ಟು ಸರಿ ಹೋದ್ರುನು ನನ್ಗೆ ಅಷ್ಟು ನೆಮ್ಮದಿ ಸಿಗುತ್ತೆ. ನನಗದು ಚಾಮುಂಡಿ ಬೆಟ್ಟಕ್ಕೆ ಆಗ್ಲಿ, ನನ್ಗೆ ಒಂದ್ ವಾರಕ್ಕೊಂದ್ಸರಿ ಆದ್ ಆದ ತಕ್ಷಣ ಹೋಗ್ಬೇಕು ಅನ್ಸುತ್ತೆ. ಒಂದ್ ಫಿಫ್ಟಿ ಡೇಸ್ ಆದ ತಕ್ಷಣ ಆ ತರನೇ ಹೋಗ್ಬೇಕು ಅನ್ಸ್ಬಿಡುತ್ತೆ. ಇನ್ನ ಹೋಗಿಲ್ಲ, ತುಂಬಾನೇ ದಿನ ಆಯ್ತು, ಇವಾಗ ಒಂದ್ ಮಂತ್ ಮೇಲೇನೆ ಆಗಿದೆ. ನೋಡೋಣ ಯಾವಾಗ ಹೋಗ್ತೀನಿ ಅಂತ. ಅದಾದ್ಮೇಲೆ ನಾವು ಊಟ ಮುಗಿಸ್ಕೊಂಡು ಮನೆಗ್ ಬಂದ್ವಿ. ಇದಾಗಿತ್ತು ಫ್ರೆಂಡ್ಸ್ ನನ್ನ ಇವತ್ತಿನ ವಿಡಿಯೋ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದ್ಯಾ? ಇಷ್ಟ ಆದ್ರೆ ಒಂದ್ ಲೈಕ್ ಮಾಡಿ. ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಬೇಕು ಅಂತಂದ್ರೆ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. Thanks for watching. Bye bye.